ಈಗ ರಾಜ್ಯದಲ್ಲಿ ನಡೀತಿರುವಂತಹ ಕುರ್ಚಿಗಾಗಿ ಹಗ್ಗ ಜಗ್ಗಾಟದಲ್ಲಿ ಬಹಳ ತೀವ್ರ ಸ್ವರೂಪಕ್ಕೆ ಹೋಗಿದೆ. ಹೈಕಮಾಂಡು ಕೂಡ ಅಸಹಾಯಕ ಸ್ಥಿತಿ ನಾನು ನೋಡ್ತಾ ಇದ್ದೀನಿ. ಇಲ್ಲಿ ಆಡಳಿತ ಅಂತೂ ಸಂಪೂರ್ಣ ಕುಸಿತೋಗಿದೆ, ರೈತರು ಕಂಗಾಲಾಗಿದ್ದಾರೆ, ಯಾವುದೇ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ. ಇದು ಒಂದು ಕಡೆ. ಇನ್ನೊಂದು ಕಡೆ ರಾಜಕೀಯ ವಿದ್ಯಮಾನದಲ್ಲಿ ಇಬ್ಬರು ಪ್ರತಿಷ್ಠೆ ಪ್ರಶ್ನೆಯಾಗಿ ತಗೊಂಡಿದ್ದಾರೆ, ಯಾರೂ ಕೂಡ ಹಿಂದೆ ಸರಿಯುತ್ತಿಲ್ಲ ಅನ್ನೋಂಥ ಸಂದರ್ಭದಲ್ಲಿ ಇದೇ ಥರ
ಹತ್ತಸಿಗೆ ಸರ್,
ನಮ್ಮ ರೈತರು
ಮುಂದೆ
ಹತ್ತಸಿಗೆ ಹತ್ತಾಗ
ದಯವಿಟ್ಟು ಇಲ್ಲಿ ಕೆಳಗೆ ಕೂತ್ಕೊಳ್ಳಿ.
ನಡೆದ್ರೆ ರಾಜ್ಯದ ರಾಜಕೀಯ ಅಲ್ಲೋಲ ಕಲ್ಲೋಲ ಆಗುವಂಥ ಸಾಧ್ಯತೆ ಇದೆ.
ರೈತ ಬಾಂಧವ್ರ ಹಾನಗಲ್ಲರ ಇರ್ಲಿ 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 ಕುಂದ್ರ.
ಏನು ಬೇಕಾದರೂ ಆಗ್ಬೋದು. ಮತ್ತು ಕೇಂದ್ರ ಸರ್ಕಾರ, ಇದು ಕೇಂದ್ರದ ಅವರ ನಾಯಕರು ಇದನ್ನು ಬಗೆಹರಿಸೋದಕ್ಕೆ ಇವತ್ತು ಎರಡು ಮೂರು ಸೂತ್ರಗಳನ್ನು ಬಿಟ್ಟರೂ ಕೂಡ ಇಬ್ಬರು ನಾಯಕರು ಅದನ್ನು ಒಪ್ಕೊಳ್ಳೋಕೆ ತಯಾರಿಲ್ಲ. ಹೀಗಾಗಿ ಅವರಿಬ್ಬರನ್ನ ಬಿಟ್ಟು ಬೇರೆ ಸೂತ್ರವನ್ನು ತಯಾರು ಮಾಡುವಂಥ ಸಾಧ್ಯತೆ ಇದೆ ಅಂತ ನನಗೆ ತಿಳಿದು ಬಂದಿದೆ.
ಅಕ್ಕಾರ ನಾಳೆ ಹಳ್ಳಿ ಕುದುರೆ ಅಲ್ಲಿಗೆ ಬರ್ಬೇಕು ನೀವು. ಏನ್ ಅಲ್ಲಿ ದೊಡ್ಡ ಪಾತ್ರ ಐತೆ
ಅದರಿಂದ ರಾಜ್ಯ ರಾಜ್ಯದ ರಾಜಕಾರಣದಲ್ಲಿ
ಚೆನ್ನಪ್ಪ
ನಾಗರಾಜ್ ಸರ್ ಲೋಗೋ ತಿರ್ಗಿ ಸರ್.
ಏನು ಬೇಕಾದರೂ ಆಗ್ಬೋದು.
ಮೇಡಮ್ ಬಿಟ್ಟು ಬರ್ಬೇಕು ಕಟ್ಗಾರ
ನಾಗರಾಜ್ ಸರ್ ಲೋಗೋ ತಿರ್ಗಿ ಸರ್, ನಿಮ್ದು ಹೊಡ್ಯಾಕತ್ತದ.
ಈಗ ನಮ್ಗೆ ಕಾಣ್ತಿರುವಂಥ ಎರಡು ಕುದುರೆಗಳ ಜೊತೆಗೆ ಇನ್ನೊಂದು ಕಾಣದಿರುವಂಥ ಒಂದು ಕುದುರೆಯು ಕೂಡ ರೇಸಿಗೆ ಬಂದರೆ ಆಶ್ಚರ್ಯ ಇಲ್ಲ
ಯಾವ್ದು ಸರ್ ಅದು ಕುದುರೆ ಯಾವ್ದು ಸರ್?
ಹೇಳ್ತಾರೆ. ಇನ್ನ ಕೇಂದ್ರದಲ್ಲಿ ಚರ್ಚೆಗೆ ಬಿದ್ದಿದೆ.
ಸರ್
Dark
Jarkiholi ಹೇಳ್ತಾರೆ
ನಾಲ್ಕರಿಂದ
horse,
ಸರಿ, ಈಗ ಈಗ
ಅಲ್ಲ ಸರ್, ನಾಲ್ಕರಿಂದ ಐದು ಕುದುರೆ ಓಡಾಕುಂತಾವ ಸರ್ ಈಗ.
dark horse, dark horse
ಅಲ್ಲ ಸರ್, ನಾಲ್ಕರಿಂದ ಐದು ಕುದುರೆ ಓಡಾಕುಂತಾವು.
ಅಲ್ಲ, ಸೀರಿಯಸ್ ಆಗಿ ಹೇಳ್ತಾರೆ. ಹಂಗೆ ಹಂಗೆ ರಗಡೆ ಕುದುರೆ ಫೋಟೋದಾಗ ನಾಲ್ಕೈದು ಕಾಣ್ತಾವ ಕರೆ, ಓಡೋದು ಯಾವ ಫೋಟೋದಾಗಿರೋ ಓಡೋದಿಲ್ಲ, ಫೋಟೋದಾಗಿರೋ ಕುದುರೆ ಯಾವ ಓಡ್ತಾವ?
ಲೋಗೋ ಒಳಗೆ ಹಾಕ್ರಿ ಮಾರುತಿ ಸರ.
ಸರ್ ಈಗ ಈ ರಾಜಕೀಯ ವಿದ್ಯಮಾನಗಳನ್ನು ನೋಡ್ತಾ ಹೋದ್ರೆ ತಮ್ಗೇನಾದ್ರೂ ಮುಂದೆ ಈಗೇನೋ ಬೆಳಗಾವಿ ಅಧಿವೇಶನದಲ್ಲಿ ಅವಿಶ್ವಾಸ ನಿರ್ಣಯ ಮಂಡಿಸುವಂತದ್ದು ಏನಾದ್ರೂ ಅನಿವಾರ್ಯತೆ ಬರುತ್ತೆ ಸರ್ ತಮ್ಮ ಪಕ್ಷಕ್ಕೆ?
ಸರ್ ಜಾರ್
ಅದು ನೋಡ್ಬೇಕು. ಈಗ ಇನ್ನು ಎಂಟನೇ ತಾರೀಕುವರೆಗೂ ಇದೆ. ಇದೇ ಥರ ಮುಂದುವರೆದ್ರೆ ಖಂಡಿತವಾಗೂ ಅವಿಶ್ವಾಸ ಮನ್ನಣೆ ಮಾಡುವಂಥ ಒಂದು ಸಂದರ್ಭ ಬಂದರೂ ಆಶ್ಚರ್ಯ ಇಲ್ಲ.
ಸರ್ ಜಾರಕಿಹೊಳಿ ಹೇಳ್ತಾರೆ, ಕುದುರೆ ವ್ಯಾಪಾರ ಮಾಡೋದು ಬಿಜೆಪಿ ಅವ್ರ ಕೆಲಸ, ನಾವು Congress ಅಂತ.
ಎಲ್ಲಿ Congress ನವ್ರು ಯಾವಾಗಿಂದ ಪ್ರಾರಂಭ ಮಾಡಿದ್ದಾರೆ? ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಿಂದನೇ ಪ್ರಾರಂಭ ಮಾಡಿದ್ದಾರೆ. ಅವಾಗಿನ್ನ ಜಾರಕಿಹೊಳಿ ಅವರು ಎಲ್ಲಿದ್ದರು? ರಾಜಕಾರಣದಾಗಿರಲಿಲ್ಲ. ಹೀಗಾಗಿ Congress ಇತಿಹಾಸವನ್ನು ತೆಗೆದು ನೋಡಿದ್ರೆ ಗೊತ್ತಾಗ್ತದೆ. ಮಹಾರಾಷ್ಟ್ರದ ಎಲ್ಲ ಶಾಸಕರನ್ನ ಇದೇ ಡಿ ಕೆ ಶಿವಕುಮಾರ್, ವಿಲಾಸರಾವ್ ದೇಶ್ಮುಖ್ ಅವ್ರನ್ನ ಬೆಂಗಳೂರಲ್ಲಿ ಇಟ್ಕೊಂಡಿದ್ದು ಮರ್ತು ಬಿಟ್ರೆ.
ಸ್ವಾಮೀಜಿ ಕೇಳ್ರಿ.
ಸರ್, ಈಗ ಮೆಕ್ಕೆಜೋಳ ವಿಚಾರದಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಮತ್ತೆ ಬೊಟ್ಟು ಮಾಡಿದೆ. ಪ್ರಮುಖವಾಗಿ ಈಗ ಏನು ಎಥನಾಲ್ ಕೋಟವನ್ನ ಗುಜರಾತ್ ಆ ಭಾಗದಲ್ಲಿ ಹೆಚ್ಚಾಗಿ ಕೊಟ್ಟಿದೆ, ಕರ್ನಾಟಕಕ್ಕೆ ಎಥನಾಲ್
ತಮ್ಮ ತಮ್ಮ ಅಲ್ಲ, ತಮ್ಮ ಯಾವ ಕೋಟನೂ ಎಲ್ಲಿ ಹೆಚ್ಚು ಕೊಟ್ಟಿಲ್ಲ. ಇಪ್ಪತ್ತು ಪರ್ಸೆಂಟ್ ಏನಿದೆ ಅದು ಕರೆಕ್ಟಾಗಿ ಕೊಟ್ಟಿದ್ದಾರೆ. ಇಲ್ಲಿ ಲೈಸೆನ್ಸ್ಗಳು ಜಾಸ್ತಿ ಕೊಟ್ಟಿದ್ದಾರೆ ಇವರು. ಹೀಗಾಗಿ ಇಲ್ಲಿ ಏನು ಕೋಟ ಇದೆ ಅದಕ್ಕಿಂತ ಹೆಚ್ಚಿಗೆ ಉತ್ಪಾದನೆ ಆಗುತ್ತದ್ರಿಂದ ಸಮಸ್ಯೆ ಆಗಿದೆ. ಅದು ಒಂದು ಭಾಗ. ಸುಮ್ಮನೆ ಕೇಂದ್ರದ ಮೇಲೆ ಬಟ್ ಮಾಡಿ ತೋರಿಸುವಂಥದ್ದು ತಮ್ಮ ಜವಾಬ್ದಾರಿನ ನುಣುಚ್ಕೊಳ್ಳೋದಕ್ಕೆ. ಸರ್ಕಾರದಲ್ಲಿ ದುಡ್ಡಿಲ್ಲ. ಉದಾಹರಣೆಗೆ ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ, ಹತ್ತು ಲಕ್ಷ ಮೆಟ್ರಿಕ್ ಟನ್ ತೊಗೊಳ್ರಿ ಅಂತ. ಯಾಕೆ ತೊಗೋಬಾರ್ದು? ಯಾಕೆ ಯಾವ ಏಜೆನ್ಸಿ ಫಿಕ್ಸ್ ಮಾಡಿಲ್ಲ? ಯಾಕೆ ಅದಕ್ಕೆ ಹಣ ಬಿಡುಗಡೆ ಮಾಡಿಲ್ಲ?
ಏ ಕೈ ಎಬ್ಬಿಸ್ಬೇಡ, ಎದಕ್ಕೆ ಕೈ ಎಬ್ಬಿಸ್ತೀಯ?
ಮಾಡಲಿ ಅವರು, ತಾವೇ ಆದೇಶ ಮಾಡಿ ಅದನ್ನು ಪಾಲನೆ ಮಾಡೋದಿಲ್ಲ ಅಂದ್ರೆ ಹೆಂಗೆ? ಹೀಗಾಗಿ ತಮ್ಮ ಜವಾಬ್ದಾರಿಯನ್ನು ನುಣುಚಿಕೊಳ್ಳುವಂಥ ಪ್ರಯತ್ನ ಇವತ್ತು ಈ ಮುಖ್ಯಮಂತ್ರಿಗಳು ಮತ್ತು ಈ ಕರ್ನಾಟಕದ Congress ಸರ್ಕಾರ ಮಾಡ್ತಾರೆ.
ನಾಗರಾಜಣ್ಣ.
ಈ ಮಹಾರಾಷ್ಟ್ರ ಆಗಿರ್ಬೋದು ಮತ್ತು ಬಿಹಾರ ತಮ್ಮ ಪಕ್ಷ ಇರ್ತಕ್ಕಂಥ ಆಡಳಿತ ಇರ್ತಕ್ಕಂಥಲ್ಲಿ ಎಂ ಎಸ್ ಪಿ ಅನ್ನ ತೆಗ್ದಿಲ್ಲ.
ಎಂ ಎಸ್ ಪಿ ಅನ್ನ ಆ, ಇದು ಮಾಡಿಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ sir.
ಇಡೀ ದೇಶಕ್ಕೆ ರೀ ಎಮ್ ಎಸ್ ಪಿ ಪ್ರಶ್ನೆ ಇಲ್ಲ.
ಸರ್, ಕೇಂದ್ರಕ್ಕೆ ನಿಯೋಗ ಹೋಗೋಣ, ಬಿಜೆಪಿ ಅವರು ಬರಲಿ ಅಂತ ಶಿವಾನಂದ ಪಾಟೀಲ್.
ಅಲ್ಲ, ಎದಕ್ಕೆ ನೀವು ನೀವು ಹೋಗ್ಬೇಕು? ನೀವು ಮಾಡೋ ಕೆಲಸಕ್ಕೆ ಅಲ್ಲಿಗೆ ನೀವು ಹೋಗ್ಬೇಕು? ಮಾಡಲಿಲ್ಲ ಅವರು.
ಅವಶ್ಯಕತೆ ಇಲ್ಲ.
ನಾನು ಅವ್ರ ಜಾಗದಲ್ಲಿ ಇದ್ದರೆ ಪ್ರಾರಂಭ ಮಾಡ್ತೇನೆ.
Okay sir, thank you.